ನಮಸ್ತೆ ನಿಮಗೆಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ದೀಪಾವಳಿ ಹಬ್ಬದ ಒಂದು ಲಾಗನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಗೋಗಿದೆ ದೀಪಾವಳಿ ಹಬ್ಬ ಆಗಿ, ನಿಮಗೆಲ್ಲ ಗೊತ್ತು. ಆದರೆ ನಾನು ಎಡಿಟ್ ಮಾಡೋಕ್ಕೆ ಆಗಿರಲಿಲ್ಲ, ಹಂಗಾಗಿ ಇವತ್ತು ಶೇರ್ ಮಾಡ್ತಾಯಿದ್ದೀನಿ. ನಮ್ಮ ಒಂದು ಸರಳ ದೀಪಾವಳಿ ಹಬ್ಬ ಯಾವ ರೀತಿ ಇತ್ತು ಅಂತ ಹೇಳಿ ನಿಮಗೆ ನಾನು ಈ ಸಲ. ನಾಡಿಗೆ ದೊಡ್ಡ ಹಬ್ಬ ದೀಪಾವಳಿ. ನಾನು ಮೊದಲು ಎಲ್ಲ ವಿಘ್ನೇಶ್ವರ ಸ್ವಾಮಿ ಒಂದು ಸಂಕಲ್ಪ ಇಟ್ಕೊಂಡು ಪೂಜೆ ಮಾಡ್ತಾರೆ. ಫಸ್ಟು ಅರಿಶಿನ ಗಣಪತಿಯನ್ನು ಇಟ್ಟು ಗಣೇಶನ ಪೂಜೆ ಮಾಡಿದ್ಮೇಲೆ ಎಲ್ಲ ದೇವರಿಗೂ ಪೂಜೆಯನ್ನು ಮಾಡಿ ಈಗ ಫೋಟೋ ಪೂಜೆಗಳನ್ನು ಮಾಡ್ತಾಯಿದ್ದೀನಿ. ಇವತ್ತು ಕಸ್ಟಮರ್ಸ್ ಎಲ್ಲ ಎಲ್ಲ ಹೋಗ್ಬಿಟ್ರು. ನಾವು ಬೇಗ ಬೇಗ ಉಡಿ ಎಲ್ಲ ಕೊಟ್ವಿ ಅವರಿಗೆ. ಯಾಕೆಂದರೆ ನಮಗೆ ದೋಸೆ ಹಿಟ್ಟು ಖಾಲಿ ಆಗಿಬಿಡುತ್ತೆ, ಹಂಗಾಗಿ ಮತ್ತೆ ಕ್ಲೋಸ್ ಮಾಡಬೇಕಾಗತ್ತೆ ನಾವು. ಹಾಗಾಗಿ ಪೂಜೆನ ಬೇಗ ಮಾಡಿ ಮುಗಿಸೋಣ ಅಂತ ಹೇಳಿ ಎಲ್ಲ ಮುಗಿಸಿದ್ವಿ. ಎಲ್ಲ ಉಡಿ ಕೊಡೋರಿಗೆ ಸುಮಾರು ಜನಕ್ಕೆ ಕೊಟ್ವಿ ನಾವು. ಈಗ ನಾನು ಪೂಜೆನ ಮಾಡ್ತಾನೆ ನಿಮ್ಮ ಹತ್ರ ಮಾತಾಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ, ನಿಮ್ಮ ಹತ್ರ ಶೇರ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ತುಂಬ ಸಿಂಪಲ್ ವಿಡಿಯೋ. ದೀಪಾವಳಿ ಹಬ್ಬ ಅಂದರೆ ಎಲ್ಲರಿಗೂ ಒಂದು ನಾಡಿಗೆ ದೊಡ್ಡ ಹಬ್ಬ. ನಮಗೆ ಧನಲಕ್ಷ್ಮಿ ಪೂಜೆ ಹೋಟೆಲಲ್ಲಿ ನಾವು ಮಾಡೋದು. ಮನೆಯಲ್ಲಿ ಸಿಂಪಲ್ ದೀಪಾವಳಿ ನಮ್ಮ ಮನೆಯಲ್ಲಿ ನಾವು ಮಾಡ್ತೀವಿ. ಇಲ್ಲಿ ಎಲ್ಲ ಪೂಜೆಯನ್ನು ಮಾಡಿದ ನಂತರ ನಾವು ದೇವರ ಪೂಜೆ, ದೇವರ ಫೋಟೋಗಳನ್ನು ಪೂಜೆಯನ್ನು ಮಾಡ್ತಾಯಿದ್ದೀವಿ. ನಾವು ವಿಶೇಷವಾಗಿ ಒಂದು ಸಿಹಿಯನ್ನು ಮಾಡ್ತೀವಿ, ಎಲ್ಲರೂ ಮಾಡ್ತಾರೆ. ನಾನಿಲ್ಲಿ ಒಂದು ಇವತ್ತು ಹೆಸರುಬೇಳೆ ಪಾಯಸ ಮಾಡಿರೋವಂಥದ್ದು ಅಮಾವಾಸ್ಯೆ ದಿವಸ. ಅದನ್ನೇ ಮಾಡಿ ನಾವು ಹೋಟೆಲ್ಲು ನೋಡ್ಕೊಂಡು ಅಲ್ಲಿ ಇಲ್ಲಿ ಎಲ್ಲ ಎರಡು ಕಡೆಯೂ ಓಡಾಡ್ತಾನೆ ಇರ್ತೀವಿ. ಸಿಂಪಲ್ಲಾಗಿ ನಾವು ಪೂಜೆನ ಮಾಡಿದ್ವಿ. ಈ ಸಲ ಮಣ್ಣಿನ ದೀಪಗಳನ್ನು ತಂದು ಎಲ್ಲ ತೊಳೆದ್ಬಿಟ್ಟು ಅದಕ್ಕೆಲ್ಲ ದೀಪ ಬತ್ತಿ ಎಲ್ಲ ಹಾಕಿ ವಿಶೇಷವಾಗಿ ನಾವು ಧನಲಕ್ಷ್ಮಿ ಪೂಜೆ ತುಂಬ ವಿಶೇಷ. ಧನಲಕ್ಷ್ಮಿ ಪೂಜೆ ತುಂಬ ಸರಳವಾಗಿ ನಾವು ಒಂದು ತಟ್ಟೆಯಲ್ಲಿ ಎಲ್ಲ ಕಾಯಿನ್ಸ್ಗಳನ್ನು ಇಟ್ಟು ಒಂದು ವೀಳ್ಯದೆಲೆ ಅಡಿಕೆ ಫಸ್ಟ್ ಇಟ್ಟು ಅದರ ಮೇಲೆ ಕಾಯಿನ್ಸನ್ನು ಇಟ್ಬಿಟ್ಟು ನಾವು ದಕ್ಷಿಣೆನ ಒಂದು ತಟ್ಟೆಯಲ್ಲಿ ಹಾಕಿ ನಾವು ಅರಿಶಿನ ಗಂಧ ಕುಂಕುಮ ಎಲ್ಲ ಹಚ್ಚಿ ನಾವು ಪೂಜೆಯನ್ನು ಮಾಡ್ಬೋದು. ಮತ್ತು ಐದು ಜನ ಹೆಣ್ಮಕ್ಳಿಗೆ ಉಡಿಯನ್ನು ಕೊಡ್ಬೋದು. ಅವತ್ತು ಸಹ ಸಿಂಪಲ್ಲಾಗಿ ಮಾಡೋಂಥ ಧನಲಕ್ಷ್ಮಿ ಪೂಜೆ ಮನೆ ಮನೆಯಲ್ಲೂ ಸಹ ನಾವು ಮಾಡ್ಬೋದು ಪೂಜೆಯನ್ನು. ಅಂದರೆ ಯಾರಾದರೂ ಮುತ್ತೈದೆಯರನ್ನ ಕರೆದು ನಾವು ಕೊಡ್ಬೋದು ಉಡಿನ. ಕೆಲವರು ಇಲ್ಲ ಅವೆಲ್ಲ ನಾವು ಮಾಡಲ್ಲ ಅಂತ ಹೇಳ್ತಾರೆ.
ನಡೆ ಅವರು ನಡೆಸ್ಕೊಂಬಂದಿಲ್ದರು ಮಾಡಲ್ಲ, ನಾನು ನಡೆಸ್ಕೊಂಬಂದಿದ್ದೀನಿ, ಮಾಡ್ತೀನಿ ಪೂಜೆಯನ್ನು. ನಾನು ಇವತ್ತು ದೀಪಾವಳಿ ಹಬ್ಬ ನಮ್ಮ ಹೋಟೆಲಲ್ಲಿ ತುಂಬ ಸಿಂಪಲ್ಲಾಗಿ ಒಂದು ಹೂವಿನ ಅಲಂಕಾರ ಮಾಡಿದ್ವಿ. ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೆ, ಆದರೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅಲ್ಲಿ ತುಂಬ ಸೌಂಡು, ಗ್ರೈಂಡ್ರೆಲ್ಲ ಹಾಕಿದ್ದಾರೆ, ಮತ್ತು ಈ ಕಡೆ ಹಿಟ್ಟು ಹಿಟ್ಟಿನ ಮಿಷಿನ್ನು ಆನ್ ಮಾಡಿದ್ದಾರೆ. ನಿಮಗೇನು ನಾನು ಮಾತಾಡಿದ್ದು ಕೇಳಿಸ್ತಾ ಇರಲಿಲ್ಲ. ನಾನು ಮಾತಾಡಿ ನೋಡಿದೆ, ಆಮೇಲೆ ಕೇಳ್ತಾ ಇರಲಿಲ್ಲ. ಹಂಗಾಗಿ ನಾನು ನಿಮಗೆ ಕೊನೆಯಲ್ಲಿ ಈ ವಿಡಿಯೋನ ವಿಡಿಯೋದಲ್ಲಿ ಮಾತಾಡ್ತಾ ಇದ್ದೀನಿ, ಅಂದರೆ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ನಾನು ಮಾತಾಡಿರೋದು ಏನೂ ಕೇಳ್ತಾ ಇಲ್ಲ ಅಲ್ಲಿ ನಿಮಗೆ. ಹಾಗಾಗಿ ಎಲ್ಲರಿಗೂ ಸಹ ದೀಪಾವಳಿ ಹಬ್ಬದಲ್ಲಿ ಮಹಾಲಕ್ಷ್ಮಿ ಅಮ್ಮನವರು ಒಳ್ಳೇದು ಮಾಡಲಿ ಅಂತ ಹೇಳಿ ನಾನು ನಿಮಗೆ ಒಂದು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ, ಹಾರೈಸ್ತಾ ಇದ್ದೀನಿ. ಮತ್ತು ಎಲ್ಲರಿಗೂ ಸಹ ಒಂದು ಆ ಶಕ್ತಿ ತಾಯಿ, ಆ ಶಕ್ತಿ ದೇವತೆ ಮಹಾಲಕ್ಷ್ಮಿ ಅಮ್ಮನವರು ಎಲ್ಲರ ಕಷ್ಟಗಳನ್ನು ಪಾರು ಮಾಡಲಿ. ಆದಷ್ಟು ನೋಡಿ, ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಒಂದು ಪೇಸ್ಟಿಂದ ಹಿಡಿದು, ಒಂದು ಬ್ರಷ್ಷಿಂದ ಹಿಡಿದು, ನೀರಿಂದ ಹಿಡಿದು ಸಹ ನಮಗೆ ಬೇಕು ಅಂದರೆ ದುಡ್ಡು ಬೇಕು. ಮನುಷ್ಯನಿಗೆ ಹಣ ಇಲ್ಲದಿದ್ದರೆ ಏನೂ ನಡೆಯೋದಿಲ್ಲ. ಪ್ರತಿಯೊಬ್ಬರಿಗೂ ಸಹ ಹಣದ ಅವಶ್ಯಕತೆ ಇದೆ. ಮಹಾಲಕ್ಷ್ಮಿ ಪೂಜೆ ಅಂದರೆ ಆ ಶಕ್ತಿಗೆ, ಆ ದೇವಿಗೆ ಆ ಒಂದು ಶಕ್ತಿ ಇದೆ, ಕೊಡೋಂಥ ಶಕ್ತಿ ಇದೆ. ನಾವು ನಮ್ಮನ್ನು ಕೇಳ್ತಾಳಮ್ಮ, ನಮ್ಮನ್ನು ಪರೀಕ್ಷೆ ಮಾಡ್ತಾಳೆ. ನಮ್ಮ ಹತ್ರನೂ ಏನಾರು ಕೊಡೋ ಅಂಥ ಗುಣ ಇದ್ದರೆ ಮಾತ್ರ ಕೊಡ್ತಾಳೆ. ನಾವು ಯಾರಿಗೂ ಏನು ಕೊಡಲ್ಲ ಮಾಡಲ್ಲ ಅಂದರೆ ನಮಗೂ ಏನು ಕೊಡಲ್ಲ ಅವಳು. ತಾಯಿ ಆ ದಾನ ದಾನ ಮಾಡೋ ಅಂಥದ್ದನ್ನ ನಾವು ಯಾರಿಗಾದ್ರೂ ಒಂದು ಎಳ್ಳಷ್ಟು ಮಾಡಿದ್ರೂ ಸಹ ಅದರ ಹತ್ತರಷ್ಟು ನಮಗೆ ಫಲ ಸಿಗುತ್ತೆ. ಮಹಾಲಕ್ಷ್ಮಿ ಒಂದು ಆಶೀರ್ವಾದ ರೂಪದಲ್ಲಿ ಯಾರಿಗೋ ಬಡವರು ಬಗ್ಗರು ಯಾರಿಗೋ ಒಂದು ಅನ್ನದಾನ, ಮತ್ತೊಂದು ಇನ್ನೊಂದು ಎಷ್ಟು ನಾವು ಮಾಡಿದ್ರೂ ಸಹ ಅದು ನಮಗೆ ಹೆಚ್ಚಿಗೆನೇ ಆಗುತ್ತೆ, ಯಾರಿಗೇ ಆಗಲಿ ಅಷ್ಟೇ. ಮಹಾಲಕ್ಷ್ಮಿ ಅಮ್ಮನವರ ಒಂದು ಪೂಜೆ ತುಂಬ ಅವಶ್ಯಕತೆ ಇದೆ ನಮಗೆ. ಯಾಕೆ ಅಂದರೆ ಪ್ರತಿಯೊಂದಕ್ಕೂ ನಮಗೆ ಹಣ ಅನ್ನೋದು ಬೇಕಲ್ವ. ಹಾಗಾಗಿ ವರ್ಷಕ್ಕೊಂದು ಬಾರಿ ಆದರೂ ನಾವು ಧನಲಕ್ಷ್ಮಿ ಪೂಜೆಯನ್ನು ವಿಶೇಷವಾಗಿ ಈ ಅಮಾವಾಸ್ಯೆಯಲ್ಲಿ ನಾವು ಪೂಜೆಯನ್ನು ಮಾಡ್ತೀವಿ. ಎಷ್ಟು ಥರನಾದರೂ ಮಾಡ್ಬೋದು. ತುಂಬ ಸರಳವಾಗಿ ನಾವು ಬರೀ ಕಾಯಿನ್ಸನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ನಮ್ಮ ಮನೆಯವರು ಅವರು ಇರಲಿಲ್ಲ, ಇವಾಗ ಬಂದರು. ಅವರು ಇವಾಗ ಪೂಜೆಯನ್ನು ಮಾಡ್ತಾಯಿದ್ದಾರೆ. ನಾವು ಮಾಡಿ ಮುಗಿಸಿದ ಮೇಲೆ ಅವ್ರು ಬಂದರು. ಏಕೆಂದರೆ ಅವರೆಲ್ಲೋ ಬೇರೆ ಕಡೆ ಎಲ್ಲೋ ಹೋಗಿದ್ದರು, ಹಂಗಾಗಿ ಈಗ ಬಂದರು ಅವರು. ಯಾಕೆಂದರೆ ಪೂಜೆ ಮಾಡಲೇಬೇಕು ಮನೆಯವರು. ಒಂದು ಪಕ್ಷ ನಾನೆಲ್ಲ ಮಾಡಿದ್ರು ನಮ್ಮ ಮನೇಲಿ ಸ್ವಲ್ಪ ಅವರಿಗೆ ಬ್ಯುಸಿ, ಎಲ್ಲರೂ ಏನಾರು ಮಾಡೋದ್ರಿಂದ ಅವ್ರ ಕೆಲಸಗಳಿದ್ದ ಇರುತ್ತೆ ಅವರಿಗೆ. ಹಂಗಾಗಿ ಪೂಜೆಗಳನ್ನು ನಾವೇ ಮಾಡಿ ಎಲ್ಲ ಜೋಡಿಸಿ ರೆಡಿ ಮಾಡಿರ್ತೀವಿ. ಮಾಡಿದ ಮೇಲೆ ಅವರು ಪೂಜೆಯನ್ನು ಮಾಡ್ತಾರೆ ಬಂದು.
ಈ ಸಲ ಅಮಾವಾಸ್ಯೆ ಎರಡು ದಿನ ಇತ್ತು. ಒಂದು ದಿನ ಫುಲ್ ಅಮಾವಾಸ್ಯೆ ಇತ್ತು, ಇನ್ನೊಂದು ದಿನ ಬೇಗ ಹೋಯಿತು. ಹನ್ನೊಂದುವರೆ ಅಷ್ಟೊತ್ತಿಗೆ ಅಂದ್ಕೊತೀನಿ ನಾನು ಹೋಗಿರ್ಬೋದು. ಆದರೆ ನಾವು ಎರಡು ದಿನವೂ ಇವತ್ತು ಈ ಸಲ ಪೂಜೆಯನ್ನು ಮಾಡಿದ್ವಿ. ಮತ್ತು ಇವತ್ತು ಮಾಡಿ ತಿರುಗಿ ಬೆಳಿಗ್ಗೆನೂ ಸಹ ನಾವು ಮಾಡಿದ್ವಿ. ಅದು ಆ ವಿಡಿಯೋ ನಾನು ಲೈವಲ್ಲಿ ಹಾಕಿದ್ದೀನಿ, ಎರಡನೇ ದಿನದ ಪೂಜೆ ಅವತ್ತು ಲೈವ್ ಮಾಡಿದ್ದೆ ನಾನು. ಮೊದಲನೇ ದಿನ ನಾವು ಎಲ್ಲರಿಗೂ ಹಣ್ಣನ್ನು ಕೊಟ್ವಿ. ಎರಡನೇ ದಿನ ನಾವು ಕೇಸರಿ ಭಾತ್ ಮತ್ತು ಉಪ್ಪಿಟ್ಟನ್ನು ಮಾಡಿದ್ವಿ. ಅದನ್ನು ಸಹ ನಾವು ಕಸ್ಟಮರ್ಗೆ ಕೊಟ್ವಿ. ಈ ಸಲ ಎರಡು ದಿವಸ ನಾವು ಮಾಡಿದ್ವಿ ದೀಪಾವಳಿ ಹಬ್ಬ. ಒಂದಿನ ರಾತ್ರಿ ಮಾಡಿರೋ ಅಂಥದ್ದು, ಇನ್ನೊಂದು ದಿನ ಬೆಳಿಗ್ಗೆನೇ ನಾವು ಮಾಡಿ ಮುಗಿಸಿರೋ ಅಂಥದ್ದು ಪೂಜೆನ. ಇವತ್ತು ವಿಶೇಷ ಮಹಾಲಕ್ಷ್ಮಿ ಪೂಜೆ ಎಲ್ಲರೂ ಮಾಡ್ತಾರೆ, ಮನೆಯಲ್ಲೂ ಮಾಡ್ತಾರೆ, ಕೆಲವರು ಅಂಗಡಿಯಲ್ಲೂ ಮಾಡೋರು ಮಾಡ್ತಾರೆ. ಅಂಗಡಿ ಇರೋರು ಅಂಗಡಿಯಲ್ಲೇ ಮಾಡ್ತಾರೆ. ನಾವು ಅಂಗಡಿಯಲ್ಲೇ ಮಾಡಬೇಕಾ ಮನೆಯಲ್ಲೇ ಮಾಡಬೇಕಾ ಅಂದರೆ ಕೆಲವರು ಅಂಗಡಿಯಲ್ಲೇ ಮಾಡೋಕ್ಕಾಗದೇ ಇದ್ದರೆ ಒಂದು ನಾವು ಮನೆಯಲ್ಲೇ ಮಾಡ್ಬೋದು. ಅಲ್ಲೇ ಮಾಡಬೇಕು ಇಲ್ಲೇ ಮಾಡಬೇಕು ಅಂತ ಏನಿಲ್ಲ. ಒಂದು ನಾವು ನಮ್ಮ ಮನೇಲಿ ಏನಾಗುತ್ತೆ ಅಂದರೆ ಎರಡು ಕಡೆ ಮಾಡಬಾರ್ದು, ಕಳಸ ಇಡಬಾರ್ದು ಅಂತ ಹೇಳಿ ನಾವು ಒಂದೇ ಕಡೆ ಕಳಸನ ಇಡ್ತೀವಿ. ಕೆಲವರು ಎರಡೆರಡು ಕಡೆ ಮಾಡೋ ಅಂಥವ್ರು ಮಾಡ್ತಾರೆ. ನಾವು ಅದು ಮಾಡೋದು ಬೇಡ, ಒಂದೇ ಹತ್ರ ಮಾಡೋಣ ಅಂತ ಹೇಳಿ ನಾವು ಒಂದೇ ಹತ್ರನೇ ಮಾಡ್ತೀವಿ. ಅಮಾವಾಸ್ಯೆ ದಿನ ಈ ಒಂದು ಧನಲಕ್ಷ್ಮಿ ಪೂಜೆನ ದೀಪಾವಳಿ ಅಮಾವಾಸ್ಯೆ ಧನತ್ರಯೋದಶಿ ಅಂತಲೂ ಸಹ ಕರೀತಾರೆ ಇದಕ್ಕೆ. ನಮ್ಮ ದೀಪಾವಳಿ ಹಬ್ಬ ಹೆಂಗಿತ್ತು ಈ ಸಲ ಅಂದರೆ, ಮೊದಲನೇ ದಿನ ತುಂಬ ಸಿಂಪಲ್ಲಾಗಿತ್ತು, ಎರಡನೇ ದಿನ ತುಂಬ ಗ್ರ್ಯಾಂಡಾಯಿತು ನಮ್ಮದು. ನಾನು ಲೈವ್ ಮಾಡಿದ್ದೆ, ಲೈವಲ್ಲೂ ಸಹ ನಿಮಗೆ ಶೇರ್ ಮಾಡಿದ್ದೀನಿ ಲೈವನ್ನು. ದೀಪಾವಳಿ ಹಬ್ಬದ್ದು ಪೂಜೆ ಎರಡನೇ ದಿನದ್ದು ಲಕ್ಷ್ಮೀ ಪೂಜೆದು. ಯಾಕೆಂದರೆ ಮೊದಲನೇ ದಿನದ್ದು ನಾನು ವೀಡಿಯೋ ಹಾಕೋಣ ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ನೋಡಿರಿ, ದೀಪಾವಳಿ ಆಗಿ ನೆಕ್ಸ್ಟ್ ದೀಪಾವಳಿ ಬರೋದ್ರೊಳಗೆ ಹಾಕ್ಬಿಡೋಣ ಅತ್ಲಾಗೆ ಅಂತ ಹೇಳಿ ಇವತ್ತು ಹಾಕ್ತಾಯಿದ್ದೀನಿ. ಸಾರಿ ಫ್ರೆಂಡ್ಸ್, ಇವಾಗ ಹಾಕಿದಾರಲ್ಲ ಇವರು ಅಂತ ಅಂದ್ಕೋಬೇಡ್ರಿ. ನಾನು ಎಡಿಟ್ ಮಾಡಿರಲಿಲ್ಲ ವೀಡಿಯೋನ, ಹಂಗಾಗಿ ಹಾಕಿರಲಿಲ್ಲ ಅಷ್ಟೇ. ಇವತ್ತು ನಾನು ಒಂದು ದೀಪಾವಳಿಯ ಒಂದು ಪೂಜೆ ಸರಳ ರೀತಿಯಲ್ಲಿ ನಾವು ಮಾಡಿರೋಂಥದ್ದನ್ನ ನಿಮ್ಮ ಹತ್ರ ನಾವು ಇವತ್ತು ಶೇರ್ ಮಾಡಿದ್ದೀನಿ. ಸರಳವಾದಂಥ ನಮ್ಮ ದೀಪಾವಳಿ ಲಕ್ಷ್ಮೀ ಪೂಜೆ ನಿಮಗೆ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ನೀವು ನಮ್ಮ ಚಾನಲ್ಗೆ ಜಾಯಿನ್ ಆಗ್ಬೋದು.